ಶ್ರೀ ಗುರುಭ್ಯೋ ನಮಃ. ಶಿವಂ ಗುರುಗಳಿಗೆ ನನ್ನ ಹೃತ್ಪೂರ್ವಕ ಪ್ರಣಾಮಗಳನ್ನು ತಿಳಿಸುತ್ತಾ ಇವತ್ತಿನ ವಿಷಯ ವಿವಾಹ ನಿಧಾನ ಸಮಸ್ಯೆಗಳಿಗೆ ಕಾರಣಗಳು ಮತ್ತು ಪರಿಹಾರಗಳು. ಮದ್ವೆ ನಿಧಾನ ಆಗೋದಕ್ಕೆ 108 ಕಾರಣ ಇರತ್ತೆ. ಒಂದ್ ಗಾದೆನೇ ಇದೆಯಲ್ಲ, ಮದ್ವೆ ಮಾಡ್ ನೋಡು ಮನೆ ಕಟ್ ನೋಡು ಅಂತ. ಒಂದ್ ಮದ್ವೆ ಮಾಡ್ಬೇಕಂದ್ರೆ ಸಾಕಷ್ಟು ಕಷ್ಟಗಳಿರುತ್ತೆ. ಅದೇ ರೀತಿ ಸ್ಟಾರ್ಟಿಂಗ್ಗೆ ಇವ್ರು ಮದ್ವೆ ಮಾಡಕ್ ಮುಂಚೆನೆ 108 ವಿಘ್ನ ಅನ್ನೋ ಹಾಗೆ ಮದ್ವೆ ಮಾಡೋಣ ಅಂತ ಯೋಚನೆ ಮಾಡಿದ ತಕ್ಷಣನೇ ಇವ್ರು ಅನ್ಕೊಂತಾರೆ, ಅಯ್ಯೋ ನನ್ ಹುಡ್ಗ ಆಗಿದ್ರೆ ಒಳ್ಳೆ ಹೆಣ್ ಸಿಗ್ತಿಲ್ಲ, ಹುಡ್ಗಿ ಆಗಿದ್ರೆ ಅಯ್ಯೋ ಒಳ್ಳೆ ಹುಡ್ಗ ಸಿಗ್ಬೇಕು, ಮದ್ವೆ ಮಾಡ್ಬೇಕಂದ್ರೆ ತುಂಬಾ ದುಡ್ಡು ಬೇಕು, ಅಷ್ಟ್ ಲಕ್ಷ ಖರ್ಚಾಗತ್ತೆ, ಇಷ್ಟ್ ಲಕ್ಷ ಖರ್ಚಾಗತ್ತೆ, ಒಳ್ಳೆ ಕೆಲ್ಸದಲ್ಲಿ ಇರ್ಬೇಕು, ನಾನು ಇನ್ನ ಮದ್ವೆ ಮಾಡ್ಕೋಬೇಕಂದ್ರೆ ಮನೆ ಕಟ್ಟಿಲ್ಲ, ಮನೆ ಕಟ್ಬಿಟ್ಟು ಆಮೇಲೆ ಮದ್ವೆ ಮಾಡ್ಕೊಂತೀನಿ, ಅಥವಾ ತಂಗಿ ಇದ್ರೆ ತಂಗಿ ಮದ್ವೆ ಮಾಡ್ಬಿಟ್ಟು ಮದ್ವೆ ಮಾಡ್ಕೊಂತೀನಿ ಅಂತಾನ ಅಣ್ಣ. ಆಮೇಲೆ ಅಪ್ಪ ಅಮ್ಮನ್ ಒಳ್ಳೆ ನೋಡ್ಕೊಳ್ಳೋ ಒಳ್ಳೆ ಹುಡ್ಗಿ ಬೇಕು, ಅಥವಾ ಇವನ್ ಕೆಲ್ಸದಲ್ಲಿದ್ರೆ ಇಬ್ರು ಸಂಬಳ ತೆಗೆದ್ರೆ ತುಂಬಾ ಚೆನ್ನಾಗಿರತ್ತಲ್ವಾ, ನನ್ ಮದ್ವೆ ಆಗೋ ಹುಡ್ಗಿನೂ ಒಳ್ಳೆ ಸಂಬಳ ತೆಗಿಬೇಕು, ಅವಾಗಿಬ್ರು ಲೈಫ್ ಚೆನ್ನಾಗಿರತ್ತೆ, ಆರಾಮಾಗಿರ್ಬೋದು ಲೈಫಲ್ಲಿ. ಹೀಗೆ ಹೇಳ್ತಾ ಹೋದ್ರೆ 108 ಕಾರಣ ಇರತ್ತೆ. ಅವ್ರಿನ್ನ ಮದ್ವೆ ಕೆಲ್ಸ ಪ್ರೋಸೆಸ್ಸೇ ಸ್ಟಾರ್ಟ್ ಮಾಡಿರಲ್ಲ. ಆ ಸ್ಟಾರ್ಟ್ ಮಾಡಕ್ ಮುಂಚೆನೆ ಇಷ್ಟೆಲ್ಲ ಯೋಚನೆ ಮಾಡಕ್ ಶುರು ಮಾಡ್ಬಿಡ್ತಾರೆ. ಅಲ್ಲಿಂದಾನೇ ಶುರು ಆಗುತ್ತೆ ಪ್ರಾಬ್ಲಮ್ಸ್ ಅನ್ನೋದು. ಮೊದ್ಲು ಹುಡ್ಗಿ ನೋಡೋ ಶಾಸ್ತ್ರ ಮಾಡ್ಬೇಕು, ಆಮೇಲೆ ಒಂದೊಂದೇ ಕೆಲ್ಸ ತಾನಾಗೆ ಆಗ್ತಾ ಹೋಗುತ್ತೆ. ಅದನ್ ಬಿಟ್ಟು ಇವ್ರ ಮದ್ವೆಗ್ ನೋಡೋಕ್ ಮುಂಚೆನೆ ಎಲ್ಲ ಪ್ರಾಬ್ಲಮ್ಮು ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ಬಿಡೋದ್ರಿಂದಾನೇ ಅಲ್ಲೇ ಸ್ಟಾರ್ಟ್ ಆಗುತ್ತೆ ಪ್ರಾಬ್ಲಮ್. ಈಗ ಒಂದ್ ಜಾತಕ ತಗೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಆ ಜಾತಕದಲ್ಲಿ ಏನೇನ್ ಪ್ರಾಬ್ಲಮ್ ಇದೆ ಅಂತ ತಿಳ್ಕೊಳ್ಳೋಣ. ಇದು ಈಗ ನಾನ್ ನೋಡ್ತಾ ಇರೋದು ಒಂದು ಪುರುಷ ಜಾತಕ, ಒಬ್ಬ ಹುಡ್ಗನ್ ಜಾತಕ. ಇವ್ರಿಗೆ ಚಂದ್ರಗ್ರಹ ನೀಚಾಭಿಲಾಷಿ ಆಗಿರ್ತಾರೆ. ಫಸ್ಟ್ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿ ಕುಟುಂಬದವ್ರದೇ ಸ್ವಾರ್ಥ. ಅಲ್ಲಿ ಏನ್ ಮಾಡ್ತಾರೆ, ಅಯ್ಯೋ ಈಗ ನಾನು ಅವ್ರ ಮಗ ಇರ್ತಾನ ಅನ್ಕೊಳ್ಳಿ, ಅವ್ನ್ ಮಗ ಒಳ್ಳೆ ಸಂಬಳ ತೆಗಿತಾ ಇರ್ತಾನೆ, ಅವ್ನ್ ಮದ್ವೆ ಮಾಡ್ಕೊಂಡ್ ಅಕಸ್ಮಾತ್ ಹೆಂಡ್ತಿ ಬಂದ್ಬಿಟ್ರೆ, ಹೆಂಡ್ತಿ ಕಡೆ ಜಾಸ್ತಿ ಒಲವು ತೋರ್ಸ್ಬಿಟ್ರೆ ಮನೆ ನೋಡ್ಕೊಳಲ್ವೇನೋ, ನಮಗ್ ಸಂಬಳ ಕೊಡಲ್ವೇನೋ, ತಂಗಿ ಮದ್ವೆ ಮಾಡಲ್ವೇನೋ ಅನ್ನೋ ಯೋಚನೆ ಇರುತ್ತೆ. ಅದ್ರಿಂದ ಅವ್ರು ಇನ್ನೊಂದ್ ಸ್ವಲ್ಪ ದಿನ ಆಗ್ಲಿ, ತಂಗಿನ ಮದ್ವೆ ಮಾಡ್ಬಿಡ್ಲಿ, ಆಮೇಲೆ ಇವ್ನ್ ಮದ್ವೆ ಮಾಡ್ಕೊಳ್ಳಿ ಅಂತ ಅಲ್ಲಿ ಮದ್ವೆ ತಡ ಆಗಕ್ ಶುರು ಆಗತ್ತೆ. ಜೊತೆಗೆ ರಾಹುಗ್ರಹರ್ ಬೇರೆ, ಇವ್ರ ಚಂದ್ರಗ್ರಹರ್ ಜೊತೆ ರಾಹುಗ್ರಹರಿದ್ದಾರೆ. ರಾಹುಗ್ರಹರ್ ಅಂದ್ರೆ ಮನೆಯಲ್ಲಿ ಅಪ್ಪ ಅಮ್ಮ ತುಂಬಾ ಮುದ್ದಿಂದ ಬೆಳ್ಸಿರ್ತಾರೆ ಮಗನ್ನ, ಪ್ರೀತಿ ಜಾಸ್ತಿ, ಒಳ್ಳೆ ಚಿಕ್ಕ ಮಗು, ನನ್ ಮಗ ಇನ್ನ ಚಿಕ್ಕವನು ಚಿಕ್ಕವನು ಅಂತ ತುಂಬಾ ಮುದ್ ಮಾಡಿ ಹಾಳ್ ಮಾಡಿರ್ತಾರೆ. ಅದಕ್ಕೆ ಅಯ್ಯೋ ಇನ್ನ ಚಿಕ್ಕವನಲ್ವಾ, ಇನ್ನೊಂದ್ ಸ್ವಲ್ಪ ದಿನ ಆಗ್ಲಿ ಆಮೇಲೆ ಮದ್ವೆ ಮಾಡೋಣ ಅಂತ ಮನೆಯವರೇ ಅವನ್ ಮದ್ವೆನ ಸ್ವಲ್ಪ ಮುಂದಕ್ಕೆ ಆಗ್ತಾ ಹೋಗ್ತಾರೆ. ಹೀಗೆ ರಾಹುಗ್ರಹರ ಜೊತೆ ಚಂದ್ರಗ್ರಹರು ಜೊತೆಗೆ ಬುಧ ಗ್ರಹರು ಮತ್ತೆ ಶುಕ್ರ ಗ್ರಹರು, ಇಷ್ಟೆಲ್ಲ ಗ್ರಹ ಇದೆ. ಈಗ ನೆಕ್ಸ್ಟ್ ನಾವು ಬುಧ ಗ್ರಹರ ಬಗ್ಗೆ ನೋಡೋಣ ಅಂದ್ರೆ, ಬುಧ ಗ್ರಹರ ಅಂದ್ರೆ ಫ್ರೆಂಡ್ಶಿಪ್. ಅಲ್ಲೇ ಫ್ರೆಂಡ್ಸ್ ಜೊತೆ ತುಂಬಾ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ ಇವರಿಗೆ. ಅಲ್ಲಿ ಏನಾದ್ರೂ ಫ್ರೆಂಡ್ಸ್ ಜೊತೆ ಇರ್ಬೇಕಾದ್ರೆ ಅಯ್ಯೋ ನನ್ ಗರ್ಲ್ ಫ್ರೆಂಡ್ ಸ್ವಲ್ಪ ಅವಳು ಇನ್ನ ಓದ್ತಾ ಇದ್ದಾಳೆ, ಅವಳ್ದು ಓದ್ ಮುಗಿಲಿ, ಅವಳಿಗೋಸ್ಕರ ವೆಯ್ಟ್ ಮಾಡೋಣ, ಅವಳನ್ನ ಮದ್ವೆ ಮಾಡ್ಕೊಳ್ಳೋಣ ಅನ್ನೋ ಯೋಚನೆನೂ ಇರತ್ತೆ. ಇಲ್ಲಾಂದ್ರೆ ಓಕೆ ಓದಿದ್ದಾಯ್ತಾ, ಅವಳು ಒಂದ್ ಜಾಬ್ ಸೆಟ್ಲ್ ಆಗ್ಬಿಡ್ಲಿ, ಆಮೇಲೆ ಇಬ್ರು ನಾನು ಜಾಬಲ್ಲಿ ಇದ್ರೆ ಅವಳು ಜಾಬಲ್ಲಿ ಇದ್ರೆ ಲೈಫ್ ಚೆನ್ನಾಗಿರುತ್ತೆ, ಇಬ್ರು ಸೆಟ್ಲ್ ಆಗ್ಬೋದಲ್ಲ ಅಂತ ವೆಯ್ಟ್ ಮಾಡೋದಕ್ಕೂ ಅವ್ರ ಮದ್ವೆ ಮುಂದಕ್ಕೆ ಹೋಗಕ್ಕೂ ಒಂದ್ ಕಾರಣ ಆಗತ್ತೆ. ಅಕಸ್ಮಾತ್ ಅವಳ ಮದ್ವೆ ಆಗ್ಲಿಲ್ಲ ಅಂದ್ರೆ ಅವರಿಬ್ಬರು ಕ್ಲೋಸ್ ಫ್ರೆಂಡ್ಶಿಪ್ ಏನಾದ್ರು ನಾಳೆ ನಾನ್ ಮದ್ವೆ ಆಗೋ ಹುಡ್ಗಿಗೆ ಏನಾದ್ರು ಗೊತ್ತಾದ್ರೆ ಅನ್ನೋ ಭಯನೂ ಇರತ್ತೆ. ಅದ್ರಿಂದನೂ ಇವ್ರ ಮದ್ವೆ ಸ್ವಲ್ಪ ಮುಂದಕ್ಕೆ ಆಗ್ತಾ ಹೋಗ್ತಾರೆ. ಆ ಭಯದಿಂದನೂ ಹಳೆ ಫ್ರೆಂಡ್ಸ್ ಜೊತೆ, ಗರ್ಲ್ ಫ್ರೆಂಡ್ಸ್ ಜೊತೆ ಜಾಸ್ತಿ ಫ್ರೆಂಡ್ಶಿಪ್ ಅಲ್ಲಿ ಏನಾದ್ರು ಮೂವ್ ಆಗಿದ್ರೆ ನಾಳೆ ನನ್ ಮದ್ವೆ ಆಗೋ ಹುಡ್ಗಿಗೆ ಈ ವಿಷಯ ಎಲ್ಲ ಗೊತ್ತಾಗಿ ಅವಳು ನನ್ ಜೊತೆ ಗಲಾಟೆ ಮಾಡ್ಬೋದು ಅನ್ನೋ ಭಯನೂ ಇರತ್ತೆ. ಅದ್ರಿಂದನೂ ಇವ್ರ ಮದ್ವೆನ ಮುಂದಕ್ಕೆ ಹಾಕ್ತಾ ಹೋಗ್ತಾರೆ. ಇನ್ನು ಶುಕ್ರ ಗ್ರಹರ ಜೊತೆ ಚಂದ್ರಗ್ರಹರು, ರಾಹುಗ್ರಹರು, ಬುಧ ಗ್ರಹರು ಎಲ್ಲ ಒಟ್ಟಿಗೆ ಸೇರ್ಕೊಂಡಿರೋದ್ರಿಂದ ಇವ್ರು ಶುಕ್ರ ಗ್ರಹರ ಅಂದ್ರೆ ಸೌಂದರ್ಯ, ಇವ್ರು ಸ್ವಲ್ಪ ಬ್ಯೂಟಿ ಕಾನ್ಶಿಯಸ್ ಜಾಸ್ತಿ. ನಾನ್ ಮದ್ವೆ ಆಗೋ ಹುಡ್ಗಿ ಸ್ವಲ್ಪ ಚೆನ್ನಾಗಿರ್ಬೇಕು, ನನ್ಗೆ ಒಂದ್ ಸ್ವಲ್ಪ ಈಗ ಒಂದ್ ಹುಡ್ಗಿ ನೋಡಕ್ ಹೋಗ್ತಾಳೆ ಅನ್ಕೋ, ಇವ್ರು ಹುಡ್ಗ ಆಗಿರೋದ್ರಿಂದ ಹುಡ್ಗಿನ್ ನೋಡಕ್ ಹೋಗ್ತಾರೆ. ಅಲ್ಲಿ ಒಂದ್ ಹುಡ್ಗಿನ್ ನೋಡ್ತಾರೆ ಅನ್ಕೊಳ್ಳಿ, ಅವಳು ಅಲ್ಲೂ ಸ್ವಲ್ಪ ಕೊಂಕ್ ಶುರು ಮಾಡ್ತಾರೆ, ಅಯ್ಯೋ ಈ ಹುಡ್ಗಿ ಸ್ವಲ್ಪ ತುಂಬಾ ಸಣ್ಣ ಇದ್ದಾಳಲ್ವಾ, ಇನ್ನೊಂಚೂರು ದಪ್ಪ ಇದ್ರೆ ಚೆನ್ನಾಗಿರೋದು, ಅಥವಾ ದಪ್ಪಕ್ಕಿದ್ರೆ ಸಣ್ಣ ಇದ್ರೆ ಚೆನ್ನಾಗಿರೋದು, ಇವಳು ಸ್ವಲ್ಪ ಕಲರ್ ಕಮ್ಮಿ, ಸ್ವಲ್ಪ ಚಿಕ್ಕ ಹುಡ್ಗಿ ಆದಲ್ವಾ, ನನ್ಗಿಂತ ತೀರಾ ಚಿಕ್ಕವಳಾಗೋದ್ರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಕಮ್ಮಿ ಏಜ್ ಗ್ಯಾಪ್ ಇದ್ರೆ ಚಂದ ಅಂತ 108 ವಿಷಯ ಹೇಳ್ಕೊಂಡ್ ಹೇಳ್ಕೊಂಡ್ ಹಂಗೆ ಮುಂದಕ್ಕೆ ಆಗ್ತಾ ಹೋಗ್ತಾರೆ. ಜೊತೆಗೆ ನಾನ್ ಚೆನ್ನಾಗಿದ್ದೀನೋ ಇಲ್ವೋ ಅನ್ನೋ ಇವ್ರಿಗೂ ಸ್ವಲ್ಪ ಗಿಲ್ಟ್ನೆಸ್ ಇರತ್ತೆ. ನನ್ಗ್ ಮ್ಯಾಚ್ ಆಗ್ತಾಳೋ ಇಲ್ವೋ ಈ ಹುಡ್ಗಿ, ತೀರಾ ತುಂಬಾ ಚೆನ್ನಾಗಿರೋ ಹುಡ್ಗಿ ಆದ್ರೆ ಸ್ವಲ್ಪ ಈಗೋ ಇರತ್ತಲ್ವಾ, ನನ್ಗ್ ಮ್ಯಾಚ್ ಆಗ್ತಾಳೋ ಇಲ್ವೋ ಅನ್ನೋದೆಲ್ಲ ಇರತ್ತೆ ಇವ್ರ ತಲೆನಲ್ಲಿ. ಹೀಗೆ ಒಂದಲ್ಲ ಒಂದ್ ಕುಂಟ್ ನೆಪ ಹೇಳ್ಕೊಂಡ್ ಹೇಳ್ಕೊಂಡೆ ಇವ್ರೆಲ್ಲ ಮದ್ವೆನ್ ಮುಂದಕ್ಕೆ ಆಗ್ತಾ ಹೋಗ್ತಾರೆ. ಹೀಗಾಗಿ ಇವ್ರಿಗಿನ್ನ ಮದ್ವೆನೇ ಆಗಿಲ್ಲ. ಈ ಜಾತಕದವ್ರು ನನ್ಗೆ ಗೊತ್ತಿರೋದ್ರಿಂದ ಈಗಾಗ್ಲೇ ಅವರಿಗೆ ಹತ್ರತ್ರ 29 ವರ್ಷ ಆಗಿದೆ. ಈಗ್ಲೂ ಇನ್ನ ಮದ್ವೆ ಮುಂದಕ್ ಒಂದಲ್ಲ ಒಂದ್ ನೆಪ ಹೇಳ್ಕೊಂಡು ಮುಂದಕ್ಕೆ ಆಗ್ತಾ ಹೋಗ್ತಾ ಇದ್ದಾರೆ. ಜೊತೆಗೆ ಇವ್ರಿಗೆ ಶನಿ ಕೇತು ಸಂಯೋಗ ಇರೋದ್ರಿಂದ ಸನ್ಯಾಸಿ ಜಾತಕ ಬೇರೆ, ಸನ್ಯಾಸಿ ಯೋಗ ಬೇರೆ ಇದೆ ಇವ್ರಿಗೆ. ಅದ್ರಿಂದ ಇವ್ರಿಗೂ ಅಷ್ಟೊಂದು ಇಂಟ್ರೆಸ್ಟೇ ಇರಲ್ಲ. ಅದ್ರಲ್ಲಿ ಮನೆಯವ್ರು ಇನ್ನ ನಿಧಾನ ಮಾಡಿದ್ರಂತೂ ಕೇಳಲೇಬೇಡಿ, ಈಗಾಗ್ಲೇ ಮುಂದಕ್ಕೆ ಹೋಗ್ತಾನೆ ಇದೆ. ಇವ್ರಿಗೆ ಈಗ್ಲಾದ್ರೂನು ಇದನ್ನೆಲ್ಲ ಇವ್ರ ಜಾತಕದಲ್ಲಿ ತಿಳ್ಕೊಂಡು ಯಾವ್ಯಾವ ಕಾಲಕ್ಕೆ ಏನೇನ್ ಆಗ್ಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಮದ್ವೆ ಮಾಡ್ಸಿದ್ರೆ ಅವ್ರಿಗೂ ಮದ್ವೆ ಆಗತ್ತೆ. ಕೆಲವೊಂದ್ ಪರಿಹಾರಗಳು ಜಾತಕ ನೋಡ್ಕೊಂಡ್ ಮಾಡ್ಕೊಂಡ್ರೆ ಆದಷ್ಟು ಅವ್ರಿಗೂ ಯಾವ್ಯಾವ ಏಜಲ್ಲಿ ಏನಾಗ್ಬೇಕು ಅದಾಗತ್ತೆ, ಅವ್ರ ಲೈಫು ಚೆನ್ನಾಗಿರತ್ತೆ ಅಂತ ಹೇಳಿ ಈ ಮಾತನ್ನ ಮುಗಿಸ್ತೀನಿ. Thank you ಗುರುಗಳು.